ಎಲ್ರಿಗೂ ನಮಸ್ಕಾರ. SUGAMA ಫೇಸ್ಬುಕ್ ಪುಟದ ವತಿಯಿಂದ ಆಯೋಜಿಸಲಾಗಿರ್ತಕ್ಕಂತಹ ಕವಿ ಮತ್ತು ಕವಿತೆ ಸರಣಿ ಕಾರ್ಯಕ್ರಮದಲ್ಲಿ ಇತ್ತೀಚೆಗಷ್ಟೇ ನಮ್ಮನ್ನಗಲಿದ ಕವಿ ಲಕ್ಕೂರ್ ಆನಂದ್ ಅವರ ಒಂದು ಕವಿತೆಯನ್ನು ಅವರಿಗೆ ನಮನಗಳನ್ನು ಸಲ್ಲಿಸುವ ಸಲುವಾಗಿ ನಾನಿವತ್ತು ನಿಮ್ಮೆಲ್ಲರ ಮುಂದೆ ಓದ್ತಿದ್ದೇನೆ. ನನ್ನ ಹೆಸರು ನದೀಮ್ ಸನದಿ ಅಂತ ಹೇಳಿ. ಲಕ್ಕೂರು ಆನಂದ್ ಅವರ ಕವನದ ಶೀರ್ಷಿಕೆ ಒಂದು ಕಪ್ ಕಾಫಿ. ಕೊನೆಯ ಸಾರಿ ನನ್ನ ಜೊತೆ ಒಂದು ಕಪ್ ಕಾಫಿ ಕುಡಿಯುತ್ತೀಯಾ? ನಾನು ತಪ್ಪು ಮಾಡಿದೆನೋ, ನೀನು ತಪ್ಪು ಮಾಡಿದೆಯೋ ಬಿಟ್ಟು ಬಿಡೋಣ. ಕೊನೆಯ ಸಾರಿ ನನ್ನ ಜೊತೆ ಒಂದೇ ಒಂದು ಕಪ್ ಕಾಫಿ ಕುಡಿಯುತ್ತೀಯಾ? ಈ ಗಳಿಗೆಯನ್ನು ಚಿರಸ್ಮರಣೀಯ ಮಾಡುತ್ತೇನೆ. ಯಾರಿಗೆ ಗೊತ್ತು, ಅದು ಇಲ್ಲೇ ತಿರುವು ಪಡೆಯಬಹುದು, ಇಲ್ಲ ನಾವಿಬ್ಬರು ಬೇರೆಯಾಗಬಹುದು. ಯಾರು ಊಹಿಸಿರುತ್ತಾರೆ? ನಾನೊಂದು ಹೇಳುವುದು, ನೀನೊಂದು ಹೇಳುವುದು, ಮಾತುಗಳೆಂಬ ಟಗರುಗಳು ಗುದ್ದಾಡುತ್ತಿವೆ. ನಮಗಿರುವ ಎಲ್ಲ ಮಾತಿನ ದಾರಿಗಳಲ್ಲೂ ದುಃಖ ಹೆಪ್ಪುಗಟ್ಟಿ ಕುಳಿತು ಬಿಟ್ಟಿದೆ. ಯಾರಿಗೆ ಗೊತ್ತು, ನಮ್ಮೆದುರಿಗೆ ವಿಶಾಲ ವನಗಳಿರಬಹುದು. ದ್ರಾಕ್ಷಿ ಹಣ್ಣುಗಳು ಭಾರ ತಡೆಯಲಾರದೆ ನೆಲಕ್ಕೆ ಬಾಗಿದ ಮೋಡಗಳಾಗಿರಬಹುದು. ಅಪರೂಪದ ನದಿಗಳೂ ಕೂಡ ನಮ್ಮ ಸುತ್ತ ಪರಿಭ್ರಮಿಸಬಹುದು. ಆದರೆ ಏನು ಲಾಭ? ನಮಗಿಬ್ಬರಿಗೂ ದಾಹವಾಗುತ್ತಿಲ್ಲ. ಇಬ್ಬರ ಗುಂಡಿಗೆಯ ಮೂಲೆಯಲ್ಲೂ ಸಣ್ಣ ಕೊಂಬೆಯೊಂದು ಮುರಿದು ಬೀಳುವ ಶಬ್ದ, ದುಃಖದ ಹನಿಗಳು ಸುರಿಯುತ್ತಿರುವ ಶಬ್ದ. ಅವರವರದು ಅವರವರಿಗೆ ಹೊರಲಾರದ ಭಾರವಾಗುತ್ತಿದೆ. ದ್ವೇಷವಿಲ್ಲ, ಅಸೂಯೆ ಇಲ್ಲ, ಕೋಪವಿಲ್ಲ. ದ್ವೇಷವಿಲ್ಲ, ಅಸೂಯೆ ಇಲ್ಲ, ಕೋಪವಿಲ್ಲ. ಅಲ್ಲಿರುವುದು ಬರೀ ಪ್ರೀತಿಯೇ. ಆದರೂ ಕರುಣೆ ಎಂಬುದು ಇಷ್ಟೊಂದು ಕ್ರೂರವಾಗಿರುತ್ತಾ? ಈಗಲೂ ಕೂಡ ನಿನ್ನ ಕಣ್ಣಲ್ಲೊಂದು ದಯೆ ಕದಲಾಡುತ್ತಿದೆ. ಅದು ನಿನಗೂ ನನಗೂ ಅರ್ಥವಾಗುತ್ತಿಲ್ಲ. ಹತಾಶೆಯ ಪೊರೆ ಕಣ್ಣಿಂದ ಕಳಚುವವರೆಗೆ ನಾವಿಬ್ಬರು ಕಾಯಬೇಕಷ್ಟೆ.
ನನ್ನ ಕಣ್ಣಿಗೀಗ ನೀನು ಎಟಕುತ್ತಿಲ್ಲ, ನಿನ್ನ ಕಣ್ಣಿಗೀಗ ನಾನೂ ಎಟಕುತ್ತಿಲ್ಲ. ಈ ಹಿಂದಿನ ಕನಸುಗಳೆಲ್ಲ ಇಬ್ಬರಲ್ಲೂ ಕರಗಿ ಹೋಗಿವೆ. ರೆಕ್ಕೆ ಮುರಿದ ಹಕ್ಕಿಗಳೆರಡೂ ತಲಾ ಒಬ್ಬೊಬ್ಬರ ತಲೆಯ ಮೇಲೆ ಬಂದು ಕೂತು ಬಿಟ್ಟಿವೆ. ಬಹುಶಃ ಇದು ಕೊನೆಯ ಸಾರಿಯ ಭೇಟಿಯಾಗಬಹುದು. ನಾವಿಬ್ಬರೂ ಇಷ್ಟು ಹತ್ತಿರದಲ್ಲಿ ಕಾಫಿ ಕುಡಿಯುವುದು. ನೆನ್ನೆಗಳೆಲ್ಲ ಇಂದು ದೀರ್ಘ ನಿಟ್ಟುಸಿರುಗಳಾಗುತ್ತಿವೆ. ನಿನ್ನೊಳಗೆ ಕದಲಾಡುತ್ತಿರುವ ಗೊಂದಲವೊಂದು ಮೆತ್ತಗೆ ನನ್ನನ್ನು ತಾಕುತ್ತಿದೆ. ನಾವಿಬ್ಬರೂ ಇಷ್ಟು ನಿಶಬ್ದವಾಗಿ ಇಷ್ಟು ನಿಶಬ್ದವಾಗಿ ಕಾಫಿ ಕುಡಿಯಬೇಕಾ? ನಾವಿಬ್ಬರೂ ಇಷ್ಟು ನಿಶಬ್ದವಾಗಿ ಕಾಫಿ ಕುಡಿಯಬೇಕಾ? ಶವಯಾತ್ರೆಯೂ ಕೂಡ ಇಷ್ಟು ನಿಶಬ್ದವಾಗಿರುವುದಿಲ್ಲ. ಇದು ನಮ್ಮಿಬ್ಬರ ಕೊನೆಯ ಭೇಟಿ. ಕೊನೆಯ ಸಾರಿಯ ನೆನಪಿಗೆ ತಲಾ ಒಂದೊಂದು ಕಾಫಿ ಕಪ್. ಈ ಹಿಂದೆ ಇವೇ ಒನ್ ಬೈ ಟೂಗಳು. ಈ ಹಿಂದೆ ಇವೇ ಒನ್ ಬೈ ಟೂಗಳು, ಅವೇ ಈಗ ಎರಡು ಅನಾಮಿಕ ಕಾಫಿ ಕಪ್ಗಳು. ಈ ಕಾಫಿ ಕಪ್ನೊಳಗೆ ಇಣಿಕಿ ನೋಡಿದರೆ ನೆನ್ನೆ ಎಂಬ ಚೂರು ನಮ್ಮಿಬ್ಬರ ಪರಿಚಯಗಳು ಎರಡು ಬೇರೆ ಬೇರೆ ಬೊಂಬೆಗಳಂತೆ ಕಚ್ಚಾಡುತ್ತಿವೆ. ನೆನ್ನೆ ಎಂಬ ಚೂರು ನಮ್ಮಿಬ್ಬರ ಪರಿಚಯಗಳು ಎರಡು ಬೇರೆ ಬೇರೆ ಬೊಂಬೆಗಳಂತೆ ಕಚ್ಚಾಡುತ್ತಿವೆ. ಕೊನೆಯ ಸಾರಿ ನನ್ನ ಜೊತೆ ಒಂದು ಕಪ್ ಕಾಫಿ ಕುಡಿಯುತ್ತೀಯಾ? ಎಲ್ರಿಗೂ ಧನ್ಯವಾದಗಳು.